ಮಾನ್ಯರೇ, ನಾನು ಯೋಗಿ ನಿಶಿಂಜಿ. ಇಷ್ಟರವರೆಗೆ ನಿಮಗೆ ನಾನು ಸೃಷ್ಟಿಯ ಬಗ್ಗೆ ಮಾಹಿತಿ ನೀಡುತ್ತಾ ಇದ್ದೇನೆ. ಆದರೆ ನಮ್ಮ ಸಮಸ್ಯೆ ಸೃಷ್ಟಿಯ ಬಗ್ಗೆ ಅಲ್ಲ. ಸೃಷ್ಟಿಯಿಂದ ಆದ ನಂತರ ನಾವು ಅದನ್ನು ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಬೇಕಾಗ್ತದೆ. BhagavadGita ಯಲ್ಲಿ ಅರ್ಜುನ ಲಾರ್ಡ್ Krishna ನಿಗೆ ಹೇಳ್ತಾನೆ, ಯಾಕಾಗಿ ನಾವು ಯುದ್ಧ ಮಾಡಬೇಕು? ಆವಾಗ ಲಾರ್ಡ್ Krishna ಹೇಳ್ತಾನೆ, I think first chapter ನಲವತ್ತರಿಂದ ನಲವತ್ತೈದರವರೆಗೆ ಹೇಳ್ತಾನೆ, ಅರ್ಜುನ ಯುದ್ಧಕ್ಕೆ ಕಾರಣ ವಿಷಾದ ಯೋಗದಲ್ಲಿ ಹೇಳ್ತಾನೆ, ವಿಷಾದವಾಗಿ ಹೇಳ್ತಾನೆ ಅರ್ಜುನ, ಇದಕ್ಕೆ ಕಾರಣ ವರ್ಣಸಂಕರ. ಈ ವರ್ಣಸಂಕರ ಯಾಕಾಗಿ ಆಯ್ತಂದ್ರೆ, ತಮ್ಮ ಮೇಲ್ಮಟ್ಟದ ಕೆಲವು ತಮಗೆ ಅಸಂಬದ್ಧವಾದ ವಿದ್ಯೆಗಳನ್ನು ಗಳಿಸಿ ಅದನ್ನು ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುತ್ತಾ ಸಾಮಾನ್ಯ ಜನಕರಿಗೆ ಜನರಿಗೆ ಕಂಟಕವಾಗುವ ಪ್ರಯತ್ನದಲ್ಲಿ ಇರುವಾಗ ಭೂಮಿಯು ಇದನ್ನು ತಾಳಲಾಗುತ್ತದೆ. ಇದಕ್ಕೆ ಭೂಮಿಗೆ ಇದು ತುಂಬಾ ಕಷ್ಟಕರವಾಗ್ತದೆ. When it is settled everywhere, ಒಂದು ಸಿಸ್ಟಮ್ ಇದ್ದರೆ, ಒಂದು ವ್ಯವಸ್ಥೆ ಇದ್ದರೆ ಅದು ಕಷ್ಟಕರವಾಗಿರುವುದಿಲ್ಲ. ಎರಡನೇದಾಗಿ, ಸೃಷ್ಟಿ ನಿರಂತರವಾಗಿ ನಡೆಯುತ್ತಾನೆ ಇರುತ್ತದೆ, ಹೌದಲ್ಲೇ? ಸೃಷ್ಟಿ ಉನ್ನತ ಮಟ್ಟದ ಸೃಷ್ಟಿ ನಡೆಯುವಾಗ ಕೆಳಮಟ್ಟದ ಸೃಷ್ಟಿಯು ನಡೀತಾನೆ ಇರುತ್ತದೆ. ಆಕ್ಚುಲಿ ಒಂದು ಸೃಷ್ಟಿ ನಡೀತಾ ಇರುವಾಗ ನಮ್ಗೆ ಅಗತ್ಯವಾದ ಸೃಷ್ಟಿಯ ಭಾವನೆಗಳು ಅಥವಾ ಸೃಷ್ಟಿ ಶಕ್ತಿಯು ರೂಪಾಂತರಗೊಳ್ಳುವಾಗ ನೆಗೆಟಿವ್ ಶಕ್ತಿಯು ಕೂಡ ಅದಕ್ಕಿಂತ ಹೆಚ್ಚಿನ ವೇಗದಲ್ಲಿ ಸೃಷ್ಟಿಯಾಗುವ ಸಾಧ್ಯತೆ ಇರುತ್ತೆ. ನೀವು ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಲು ಹೊರಟಾಗ ಅಡಚಣೆಗಳು ಇದ್ದೇ ಇರ್ತದೆ. ನೀವು ಯೋಚಿಸ್ತೀರಿ, ನಾನು ಇಷ್ಟು ಒಳ್ಳೆಯ ಕಾರ್ಯವನ್ನು ತೆಗೆದುಕೊಳ್ತಾ ಇದ್ದೇನೆ, ನನ್ನ ತಂದೆ ತಾಯಿಯರು ಸಪೋರ್ಟ್ ಮಾಡ್ತಿಲ್ಲ, ನೇಬರ್ ಕೂಡ ಸಪೋರ್ಟ್ ಮಾಡ್ತಿಲ್ಲ, ಪ್ರಕೃತಿಯು ಸಪೋರ್ಟ್ ಮಾಡ್ತಿಲ್ಲ, ಏನಾದ್ರೂ ಹಣವನ್ನು ಒಳಗೂಡಿಸಿ ಒಳ್ಳೆ ಕೆಲಸವನ್ನು ಜನರಿಗೆ ನೀಡ್ತಾನೆ ಆದ್ರೆ ಜನರು ಅದನ್ನು ತೆಗೆದುಕೊಳ್ಳಿಕ್ಕೆ ತಯಾರಿರುವುದಿಲ್ಲ. ಇದು ಉದಾಹರಣೆ ನಮ್ಮದೇ ಅಲ್ಲ. ಉದಾಹರಣೆಗೆ ಸ್ಟೀವ್ ಜಾಬ್ಸ್ ಅಂತ ಇದ್ದ, ಆತನ ಆಪಲ್ ಐಫೋನ್ ಅನ್ನು ತೆಗೆದು ಮಾಡುವಾಗ ಮೊದಲು ಅದರ ಒಂದು ಕೂಡ ಮೊದಲು ಕೂಡ ಆತ ಒಂದು ಕಂಪನಿಯನ್ನು ಸ್ಟಾರ್ಟ್ ಮಾಡಿದ್ದ ತನ್ನದೇ ರೀತಿಯಲ್ಲಿ. ಆದರೆ ಹಣದ ವ್ಯವಸ್ಥೆಯಲ್ಲಿ ಆತನಿಗೆ ಆ ಕಂಪನಿಯನ್ನೇ ಹೊರದೂಡಲಾಗಾಯ್ತು ಲಾಯಿತು. ನೋಡಿ, ನಾವು ಅನುಭವವನ್ನು ಕ ಮಾಡುವಾಗ ನಾವು ಏನೋ ಒಳ್ಳೆಯದನ್ನು ಜನರಿಗೆ ನೀಡಬೇಕಾದಾಗ negative forces does not allow you to do it. ಅದರ ಪರಿಣಾಮ ನೀವು ಯಾವುದೋ ಕೆಲಸವನ್ನು ಮಾಡ್ತೀರಿ, ಅದರ ಪ್ರತಿಫಲವನ್ನು ಇನ್ನಾರು ತೆಗೆದುಕೊಳ್ಳುತ್ತಾ ಹೋಗ್ತಾರೆ. ಉದಾಹರಣೆಗೆ ನಾವು ಕೃತಯುಗಕ್ಕೆ ಹೋಗೋಣ. ಶಿವನು ತನ್ನ ಸೃಷ್ಟಿ ಅಥವಾ ಭೂಭಾಗವನ್ನು ವಿಸ್ತರಿಸ್ತಾ ಹೋದಂತೆ, ಅಥವಾ ಸೃಷ್ಟಿಯಲ್ಲಿ ಒಳ್ಳೆಯದನ್ನು ತರುತ್ತಾ ಹೋದಂತೆ ರುದ್ರರು, ಆದಿತ್ಯರು, ದಕ್ಷರು, ಪ್ರಜಾಪತಿಗಳು ಮುಂತಾದವುಗಳು ಸ ಮಹರ್ಷಿಗಳು, ಋಷಿಗಳು ಮುಂತಾದವರು ಬರ್ತಾನೆ ಇದ್ರು. ಅದರೊಟ್ಟಿಗೆ ಅಸುರ ಸೃಷ್ಟಿಯು ಆಗ್ತಾ ಇತ್ತು. ತಾರಕಾಸುರ ನಂತರ ಅವರು ಬರ್ತಾ ಇದ್ರು. ಅವರನ್ನು ಒಳ್ಳೆಯದನ್ನಾಗಿ ಮಾಡೋಣ, ಅದರ ಸೃಷ್ಟಿಯನ್ನು ಅದನ್ನು ಏನಾಗ್ತದೆ ಅಂದ್ರೆ ಅವರ ಬಲ ಹೆಚ್ಚಾಗುತ್ತಾ ಹೋದಂತೆ ಒಳ್ಳೆಯದು ಕಡಿತವಾಗುತ್ತಲೇ ಹೋಗ್ತದೆ. ಆದ್ದರಿಂದ ಅದು ಒಂದು ವೇಳೆ ಅದು ಸೃಷ್ಟಿಯು ಒಂದು ಬ್ಯಾಲೆನ್ಸ್ ಅಥವಾ ಈಕ್ವಿಲಿಬ್ರಿಯಂ ಸಿಚುವೇಶನ್ ಅಲ್ಲಿ ಇರುವುದಿಲ್ಲ. ಅದಕ್ಕಾಗಿ ಸೃಷ್ಟಿಯಲ್ಲಿ ಒಂದು ವ್ಯವಸ್ಥೆಗಾಗಿ ಇನ್ನೊಂದು ಪ ವ್ಯವಸ್ಥೆಗಾಗಿ ಇನ್ನೊಂದು ಶಕ್ತಿಯ ಅಗತ್ಯವಿತ್ತು. ಅದಕ್ಕೆ ವಿಷ್ಣುವನ್ನು ಸೃಷ್ಟಿಸಿದ. ವಿಷ್ಣುವನ್ನು ತನ್ನ ಮುಂಭಾಗದಿಂದ ಶಿವನು ತಂದು ಅದಕ್ಕೆ ವ್ಯವಸ್ಥೆಯ ಕೆಲಸವನ್ನು ನೀಡಿದ. ಆದರೆ ಒಂದು ಕಾರಣದಲ್ಲಿ ಅವನು ವಿಷ್ಣುವು ಬ್ರಹ್ಮನಿಂದ ಮಾಡಿ ಶಿವನ್ ಪುನಃ ತಪಸ್ಸಿಗೆ ತೊಡಗಿ ಬ್ರಹ್ಮ ಸೃಷ್ಟಿಸ್ತಾ ಹೋದಂತೆ ಶಿವ ಆ, ವಿಷ್ಣು ಸಮಸ್ಥಿತಿಯನ್ನು ಸಾಧಿಸುವಂತೆ ಸಮರ ಕ್ರಿಯೆ ನಡೆಯುತ್ತವೆ. ಇಲ್ಲಿ ಒಂದು ಕೃತಿ ಆಗ್ತದೆ. ಒಂದು ಯುಗದಲ್ಲಿ, ಕೃತಯುಗದಲ್ಲಿ ಸೃಷ್ಟಿಯಾದ ಬ್ರಹ್ಮನು ಕಾಲ ನಾಲ್ಕು ಯುಗಗಳ ನಂತರ ಅವಸಾನವಾಗಬೇಕಾಗ್ತದೆ. ಯಾವುದು ಸೃಷ್ಟಿಯಲ್ಲಿ ಇರ್ತಾನೋ ಅವನು ಆತ ಅಂತ್ಯಕ್ಕೆ ಅಂತ್ಯಕ್ಕೆ ಅಥವಾ ಅವಸಾನಕ್ಕೆ ಒಳಗಾಗಬೇಕಾಗ್ತದೆ. ಇದರಿಂದ ಬ್ರಹ್ಮನ ಅವಸಾನದೊಂದಿಗೆ ಮತ್ತೊಂದು ಯುಗದ ಪ್ರಾರಂಭವಾಗ್ತದೆ. ಆದ್ದರಿಂದ ಸೃಷ್ಟಿ ಯಾವುದೂ ಆದರೂ ಕೂಡ ಅವಸಾನ ಆಗಬೇಕು. ಆದರೆ ಸ್ವಯಂಭೂ ತನ್ನನ್ನು ತಾನೇ ಬಂದು ಹೋಗುವ ಅಥವಾ ಈ ಸೃಷ್ಟಿಯನ್ನು ಪುನಃ ಅನಂತ ಕಾಲದವರೆಗೆ ಕರೆದುಕೊಂಡು ಹೋಗುವ ಒಂದು ಸಾಧ್ಯತೆ ಇದೆ ಎಂಬುದಕ್ಕೆ ಇದು ಸಾಧ್ಯತೆ ಇದೆ. ಶಂಕರಾಚಾರ್ಯರು ಬಂದಾಗ ಆತ ಅದನ್ನು ಕೇವಲ ಅದ್ವೈತಕ್ಕೆ ನಿಲ್ಲಿಸಿದ. ಅದರ ಮೊದಲು ಕೂಡ ಕೆಲವು ಔಡೋನೋಮಿಕ್ ಅಸಗ ಮುಂತಾದವರು ಬಂದಿದ್ರು. ಇತ್ತೀಚೆಗೆ ಅದರ ನಂತರ ಬಂದ ಸ್ವಾಮಿ ವಿವೇಕಾನಂದರು ಅದನ್ನು ನ್ಯೂ ಅದ್ವೈತ ಅಥವಾ ಒಂದು ರೀತಿಯ ವಿಚಿತ್ರ ಆಚರಣೆಗಳಿಂದ ತುಂಬದನ್ನು ಮಾಡ್ಲಿಕ್ಕೆ ನೋಡಿದರು. ಅದು ಕೂಡ ಅಸಂಬದ್ಧವಾದಾಗ ಸ್ವಾಮಿ ವಿರಾಜೇಶ್ವರ ಇದನ್ನು ಪರಮಸತ್ಯಕ್ಕೆ ಕರೆದುಕೊಂಡು ಹೋದರು. ಪರಮಸತ್ಯಕ್ಕೆ ರೀಚ್ ಆದಾಗ ಪೆರಿಷೇಬಲ್ ಮತ್ತು ನಾನ್ ಪೆರಿಷೇಬಲ್ ಅಥವಾ ನಮ್ಮ ದೇಹ ಅವಸ ನಮ್ಮ ದೇಹ ಕೊಳೆಯಲ್ಪಟ್ಟದ್ದು, ಆ ಕೊಳೆಯಲ್ಪಡದ ಆತ್ಮದೊಂದಿಗೆ ವಿಲೀನವಾದಾಗ ಮನುಷ್ಯ ಸಾವನ್ನು ಗೆಲ್ಲಬಹುದಂತ ಒಂದು ತತ್ವವನ್ನು ಅದನ್ನು ನೀಡಿದರು. ಅದನ್ನು ಮೇಂಟೈನ್ ಮಾಡುವುದಕ್ಕೆ ಹೇಗೆ ಎಂದರೆ ಅವತ್ತಕ್ಕೆ ಅವರು ಆ ಏನು ಹೇಳಿದರು, ಅಡೋರೇಷನ್ ಅಂಡ್ ಡಿವೋಷನ್ ಎಂಬ ಥಿಯರಿಯನ್ನು ತಂದರು. ಆ ಹೊತ್ತಿಗೆ ಅವರಿಗೆ ಬೇರೆ ಕೆಲಸ ಮಾರ್ಲೋಕದಲ್ಲಿ ಇದ್ದುದರಿಂದ ದೇಹತ್ಯಾಗದಲ್ಲಿ ಅವರು ಹೊರಟು ಹೋದರು. ಅಲ್ಲಿ ಕೆಲವು ವಿಚಾರಗಳು ನಡೆಯಲಿಕ್ಕಿದ್ದು. ಆ ಟೈಮಲ್ಲಿ ನನಗೆ ಎರಡ್ ಸಾವಿರದ ನಾಲ್ಕರಲ್ಲಿ ನನಗೆ ಅವರ ಸೇವೆಗೆಂದು ನಿಯುಕ್ತಗೊಳಿಸಲಾಗಿತ್ತು. ಆದರೂ ನಾನು ಕೆಲವೊಂದು ಕೆಲವೊಂದು ಕಾರಣಗಳಿಂದ ನಾನು ಮನೆಯಲ್ಲಿ ಅಥವಾ ನನ್ನದೇ ಇದರಲ್ಲಿ ನಾನು ಆಶ್ರಮಗಳಲ್ಲಿ ಹೆಚ್ಚಾಗಿ ಇರದೆ ಕೇವಲ ಅಧ್ಯಯನಕ್ಕೋಸ್ಕರ ನಾನು ಅಂಶ ಆಶ್ರಮವನ್ನು ಆಶ್ರಯಿಸ್ತಿದ್ದೆ ಹೊರತು ಆ, ಇದಕ್ಕಾಗಿ ನನಗೆ ಲಾರ್ಡ್ ಶಿವ ಸ್ವಾಮಿ ದತ್ತಾವಧೂತರು ತೆಲಂಗಾಣರ ಆಜ್ಞೆಯ ಪ್ರಕಾರ ವಿದ್ಯಾಭ್ಯಾಸವನ್ನು ಕ ಮುಂದುವರಿಸಲು ಹೇಳಿದರು. ಇದರೊಟ್ಟಿಗೆ ವಿವಿಧ ಗುರುಗಳು ನನಗೆ ಆ ಕಾಲಕ್ಕೆ ಕೆಲವು ಜ್ಞಾನವನ್ನು ನೀಡ್ತಾ ಹೋದರು. ಆ ಸಮಯದಲ್ಲಿ ನನಗೆ ಸ್ವಾಮಿ ದತ್ತಾವಧೂತರು ಹೇಳಿದರು, studying with me it is danger ಅಂತೇಳಿ, ನನ್ನೊಟ್ಟಿಗೆ ಅಧ್ಯಯನ ಮಾಡುವುದು ತುಂಬಾ ಡೇಂಜರ್ ಅಂತೇಳಿ. It is still going on. Nineteen ninety ತ್ರೀಯಲ್ಲಿ ಅವರು ದರ್ಶನ ನೀಡಿ ಇಂದಿಗೂ ಅವರು ಕಂಡು ಕರೆದುಕೊಂಡು ಹೋಗ್ತಾ ಇದ್ದಾರೆ. ಅವರು ಫಿಸಿಕಲಿ is in Telangana, ಆದರೆ ನಾನು ಮುಖತಃ ಅವರನ್ನು ಭೇಟಿಯಾಗಿಲ್ಲ. ದಿಸ್ ಹಾಗಾದ್ರೆ ನಮ್ಮ ಗುರು ಶಿಷ್ಯರ ಹೇಗೆ ವಿದ್ಯಾಭ್ಯಾಸ ನಡೀತಾ ಇರ್ತದೆ, we call it is classes ಅಂತ ಹೇಳ್ತೇನೆ. ಕೆಲವೊಮ್ಮೆ ಯಾವತ್ತ ನಿರ್ದಿಷ್ಟ ಸಮಯದಲ್ಲಿ, ಕೆಲವೊಮ್ಮೆ ಹದಿನೆರಡು ಗಂಟೆ, ಕೆಲವೊಮ್ಮೆ ಮೂರು ಗಂಟೆ, ಎಪ್ಪತ್ತೆರಡು ಗಂಟೆಗಳ ಕಂಟಿನ್ಯೂಸ್ ಕ್ಲಾಸಸ್ ಕೂಡ ನಡೀತಾ ಇರ್ತದೆ.
ಈ ಸಮಯದಲ್ಲಿ ನಾನು ಯೋಚಿಸಿ ಹೇಳ್ಬೇಕಾದದ್ದು ಏನೆಂದರೆ, ಈಗ ಈ ವ್ಯವಸ್ಥೆಯನ್ನು ಎಕ್ಕುಟ್ಟಿ ಹೋಗಿದೆ, ಇದು ತುಂಬಾ ಹಾಳಾಗಿದೆ ಮತ್ತು ಇದನ್ನು ನಾವು ಸಮಸ್ಥಿತಿಯಲ್ಲಿ ತರುವಾಗ ಪ್ರಳಯದ ಒಂದು ಕಾಲ, ಪ್ರಳಯ ಬರುವ ಅಂತ ಅಂದಾಜಿನಲ್ಲಿ ಇರುವಾಗ ಇದನ್ನು ಯೋಗಿಗಳು ಈ ಪ್ರಳಯವನ್ನು ತಮ್ಮ ಆಂತರ್ಯದಲ್ಲಿ ತೆಗೆದುಕೊಳ್ಳುವ ನಿರ್ಧಾರ ಮಾಡಿದ್ದುದು ಮತ್ತು ನಾನು ಇದನ್ನು ನಿಮಗೆ ತಿಳಿಸಬೇಕಾದುದು ನನ್ನ ಆದ್ಯವಾದ ಕರ್ತವ್ಯವೂ ಆಗಿದೆ. ಆದ್ದರಿಂದ ಇತ್ತೀಚೆಗೆ ನಾನು ಧರ್ಮ ಎಂದರೆ ಏನು, ಅಥವಾ ಈ ಧರ್ಮ ಹಾಳಾಗಿ ಹೋಗಿದೆ, ಅಥವಾ ನಾವು ಹೇಳ್ತಿರುವುದು ಸಂವಿಧಾನ ಬೇರೆ ಮತ್ತು ಧರ್ಮ ಬೇರೆ. ನೀವು ಇದನ್ನು ಈ ಧರ್ಮ ಏನಿದೆ ನಾನು ಮಾತನಾಡುದು ಇಡೀ ವಿಶ್ವಕ್ಕೆ ಸಂಬಂಧಿಸಿದ್ದು. ನೀವು ಇದನ್ನು ನೀವು ಅಳವಡಿಸಬೇಕು ಹೊರತು ಇದು ಒಂದು ಭಾರತ ದೇಶಕ್ಕೆ ಅಥವಾ ಇನ್ನು ಅಮೆರಿಕ ದೇಶಕ್ಕೆ ಅಥವಾ ಇನ್ನಿತರ ದೇಶಗಳಿಗೆ ಸಂಬಂಧಪಟ್ಟದಲ್ಲ. This what ಧರ್ಮ ಏನು ನಾನು ಮಾತನಾಡ್ತಾ ಇದ್ದೇನೆ ಅದು ಇಡೀ ಬ್ರಹ್ಮಾಂಡಕ್ಕೆ ಅಥವಾ ವಿಶ್ವಕ್ಕೆ, ಅಥವಾ ಸದ್ಯ ನಾವು ಇಲ್ಲಿ ನಾವು ಇದನ್ನು ನಾವು ತೆಗೆದುಕೊಳ್ಳಬೇಕಾಗ್ತದೆ. ಅದನ್ನು ಮನುಸ್ಮೃತಿಯಲ್ಲಿ ಹೇಳ್ತಿರುವಂತೆ ಮನುಸ್ಮೃತಿ ಅಥವಾ ಇದನ್ನು ನಾವು ವಿವಿಧ ಪುಸ್ತಕಗಳಲ್ಲಿ ಧರ್ಮವನ್ನು ಹೇಗೆ ವಿವರಿಸಲಾಗಿದೆ ಎಂಬುದರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಧರ್ಮವು ರಕ್ಷತಿ ರಕ್ಷಿತ, ನಾವು ಮಾಡಬೇಕಾದದ್ದು ಏನೂ ಇಲ್ಲ. ಯಾವಾಗ ನಾವು ಧರ್ಮವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತೇವೋ ಧರ್ಮವೇ ನಮ್ಮನ್ನು ರಕ್ಷಿಸುತ್ತಿರ್ತದೆ. ಅದರಿಂದ ಹಲವು ಧರ್ಮಗಳು ಯಾವುದು, ಎಲ್ಲೆಲ್ಲಿ ನಾವು ಧರ್ಮವನ್ನು ಅಳವಡಿಸಬೇಕು, ಧರ್ಮದ ವಿಷಯಗಳೇನು, ಧರ್ಮದ ಎಲಿಮೆಂಟ್ಸ್ಗಳೇನು, ನಾವು ಇದನ್ನು ನಾವು ತಿಳಿದುಕೊಳ್ಳಬೇಕಾಗ್ತದೆ. ಸಾಧಾರಣವಾಗಿ ನಾವು ಸನಾತನ ಧರ್ಮವೇನು ಹೇಳುತ್ತೇವೆ, ಆ ಸನಾತನ ಧರ್ಮದಲ್ಲಿ ಹಲವು ಧರ್ಮ, ಹಲವು ಮತಗಳು ಅಥವಾ ಧರ್ಮಗಳು ಒಟ್ಟುಗೂಡಿವೆ. ಒಂದು ವೇಳೆ ವೈದಿಕ ಧರ್ಮ ಇದೆ, ಅಥವಾ ವೀರಶೈವ ಧರ್ಮ ಇದೆ, ಕಾಶ್ಮೀರ ಶೈವಿಸಂ ಇದೆ, ಅಥವಾ ಏಕ ದೇವತಾ ಉಪಾಸನೆಗಳಾದ ಅಬ್ರಾಮಿಕ್ ರಿಲಿಜನ್ಗಳಿವೆ. ನಾವು ಹೇಳುವುದಾದರೆ ಜುಡಾಯಿಸಮ್ ಇದೆ, ನಮ್ಮದು ಕ್ರಿಶ್ಚಿಯಾನಿಟಿ ಇದೆ, ಇಸ್ಲಾಂ ಇದೆ, ಅಥವಾ ಇನ್ನಿತರ ಜೊರಾತೋಷ್ಟಿಯನ್ಗಳಿವೆ, ಆಲ್ಕೆಮಿಸ್ಟ್ಗಳಿವೆ, ಇತ್ತಿತರ ಮುಂದೆ ಒಂದು ಏನ್ ಹೇಳ್ತೇವೆ ಏಕದೇವತಾ ಉಪಾಸನೆಗಳಿವೆ. ಈಚೆ ನಾವು ಪ್ಯಾಂಟೋತೇಕೆ ಅಂದ್ರೆ ಬುಕ್ಕನ್ನೇ ಧರ್ಮವೆಂದು ಭಾವಿಸುವ ಗುರು ಗ್ರಂಥ ಸಾಹಿಬ್ ಇದೆ, ಅಥವಾ ಬೈಬಲ್ ಕೂಡ ಬುಕ್ ಹೇಳ್ತಾರೆ, ಕುರಾನ್ ಕೂಡ ಬುಕ್ ಹೇಳ್ತಾರೆ, ಇದು ದೇವರ ಮಾತುಗಳನ್ನು ಒಳಗೊಂಡು. ನಮ್ಮಲ್ಲಿ ಗೀತಾ ಜಯಂತಿ ಇದೆ. ಗೀತಾ ಜಯಂತಿ ಅಂದ್ರೆ BhagavadGita ನಮ್ಮ ಧರ್ಮ ಎಂಬುದಿದೆ. ಇತ್ತೀಚೆಗೆ ಮತ್ತೆ ನಾವು ಹೇಳ್ತೇವೆ ಏನು ನಿರೀಶ್ವರವಾದವಾದ ನಾವೇನ್ ಹೇಳ್ತೇವೆ ಜೈನಿಸಮ್ ಇದೆ ಅಥವಾ ಬುದ್ಧಿಸಮ್ ಇದೆ, ಅದರಲ್ಲಿ ವಿವಿಧ ಪಂಗಡಗಳಿವೆ. ಅಥವಾ ಧರ್ಮವನ್ನೇ ನಂಬದ ಕೆಲವು ಕಮ್ಯುನಿಸಮ್ ಇದೆ, ಚಾರ್ವಾಕ ಪದ್ಧತಿ ಇದೆ. ಚಾರ್ವಾಕ ಏನ್ ಹೇಳ್ತಾನೆ, ಧರ್ಮ ಉತ್ತುಂಗದಲ್ಲಿ ಹೇಳುವಾಗ ಜನದು ಕೆಲಸವನ್ನು ಮರೆತಾಗ ವಿಷ್ಣು ಚಾರ್ವಾಕನಾಗಿ ಬಂದು ಚಾರ್ವಾಕವನ್ನು ಹೇಳ್ತಾನೆ, ಧರ್ಮ ದೇವರೇ ಇಲ್ಲ, ಏನು ಸಾಲ ಮಾಡಿ ತುಪ್ಪ ತಿನ್ನು ಅಂತೇಳಿ. ಹಿಂದಿತರ ಕಮ್ಯುನಿಸಮ್ ಇದೆ. ಯಾವ ಕಮ್ಯುನಿಸಮ್ ಅನ್ನು ಯಾಕೆ ನಾವು ತಗೊಳ್ಬೇಕು? ಇಲ್ಲ, ಅದರ ಒಳ್ಳೆ ವಿಚಾರಗಳಿವೆ. ಅವರು ದೇವರನ್ನು ನೋಡುದಿಲ್ಲ, ದೇವರನ್ನು ನಂಬುವುದಿಲ್ಲ. ಆದರೆ ದೇವರನ್ನು ದೇವರನ್ನು ನಂಬಿ ನಾವು ಏನು ಮಾಡಿದ್ದೇವೆ?
ಅಥವಾ ಕೆಲವು ಧರ್ಮಗಳಲ್ಲಿ ನಾವು ಕಾಣುತ್ತೇವೆ, ನಮ್ಮ ಕೇವಲ ಫೇತ್ ಒಂದೇ ಸಾಕ ಅಥವಾ ಬಿಲೀಫ್ ಒಂದೇ ಸಾಕ, ಅದು ನಮಗೆ ನಮಗೆ ಸಮಾಧಾನವನ್ನು ನೀಡಬಲ್ಲದೆ, ಅಥವಾ ಬೇರೆಯವರ ನಂಬಿಕೆ ನಮ್ಮ ನಂಬಿಕೆ ಆಗಬಲ್ಲದೆ. ಅದಕ್ಕೆ ನಾವು ಕೇವಲ ಅದ್ವೈತದಲ್ಲಿ ಶಂಕರಾಚಾರ್ಯರು ಹೇಳ್ತಾರೆ ಅಪರೋಕ್ಷ ಅನುಭೂತಿ ಅಥವಾ ಉಪನಿಷತ್ಗಳಲ್ಲಿ ಬರುವ ಮಾತುಗಳನ್ನು ಅವರು ಹೇಳಿದರು. ಯಾಕಂದ್ರೆ you should directly know that what you do what you do ಅಂದ್ರೆ ದೇವರು ಯಾರು, ಗುರುಗಳು ಯಾರು, ಈ ಮಾತುಗಳನ್ನು ವಿವಿಧ ಪುಸ್ತಕಗಳಲ್ಲಿ ನಾವು ನೋಡ್ತೇವೆ. ಗುರುಗಳ ಬಗ್ಗೆ, ಗುರುಗಳ ಪಾದುಕೆಗಳ ಬಗ್ಗೆ ಮುಂತಾದವುಗಳ ಬಗ್ಗೆ ಆಚಾರ್ಯರು ಹೇಳಿದ್ದಾರೆ. ಯಾಕೆ ನಡೆದಿಲ್ಲ? ರಾಮನ ಪಾದುಗಳನ್ನಿಟ್ಟು ಭರತ ಆ ತನ್ನ ಏನ್ ಮಾಡ್ತಾನೆ, ರಾಜ್ಯವನ್ನು ಮಾಡ್ತಾನೆ. ಈ ಧರ್ಮ ನಾವು ವಿವಿಧ ಕಡೆಗಳಲ್ಲಿ ಕಾಣಬಹುದು. ಧರ್ಮದ ಅವನತಿ ಆದಾಗ ಚಾಣಕ್ಯನು ಚಂದ್ರಗುಪ್ತನನ್ನು ತರ್ಬೋದು, ಸಂತ ರಾಮದೇಸರು ಶಿವಾಜಿಯನ್ನು ತರ್ಬೋದು, ಅಥವಾ ನಾವು ಆರ್ಯರ ಬುಕ್ಕರನ್ನು ವಿದ್ಯಾರಣ್ಯರು ತಂದು ಇಂಥ ಮಹರ್ಷಿ ಯೋಗಿಗಳು ಹಲವು ಕೆಲಸಗಳನ್ನು ಮಾಡಿದ್ದಾರೆ. ಯಾವಾಗ ಧರ್ಮದ ಅಧಿಪತನ ಉಂಟಾಗ್ತದೋ ಆ ಟೈಮ್ನಲ್ಲಿ, ಆ ಸಮಯದಲ್ಲಿ ಋಷಿ ಮುನಿಗಳು ಎದ್ದು ಈ ಧರ್ಮವನ್ನು ಸ್ಥಾಪಿಸಲು ಪ್ರಾರಂಭಿಸಿದ್ದಾರೆ. ನನ್ನ ಕೆಲವು ಘಟನೆಗಳ ನಂತರ ನಾನು ನಾಳೆ ನನ್ನ ಜೀವನದಲ್ಲಿ ನಾನು ಕ್ಲಾಸಲ್ಲಿ ಕಂಡುಕೊಂಡ ಬಗ್ಗೆ ಏನು, ಮತ್ತೆ ಧರ್ಮವನ್ನು ಯಾಕೆ ಪುನಃ ಉತ್ಥಾನಕ್ಕೆ ತರಬೇಕು, ಇದ್ದದನ್ನೇ ತಂದರೆ ಆಯ್ತು. ಅದನ್ನು ನಾನು ಇನ್ನೊಂದು ನಾಳೆನ ದಿನ ನಾಳೆ ನಾನು ಇದನ್ನು ವಿವರಿಸಲಿದ್ದೇನೆ. ಇಂತಿ ನಿಮ್ಮವನೇ ಯೋಗಿ ನಿಶಿಂಜಿ.